ಆತ್ಮೀಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ BGS Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಬಿಕಾಮ್ನ ಮೊದಲ ಸೆಮಿಸ್ಟರ್ನ ಬೇಸಿಕ್ ಕನ್ನಡ ಪುಸ್ತಕದಲ್ಲಿ ಬರುವ ಕವಿ ಪರಿಚಯ ಇಲ್ಲಿ ಚರ್ಚೆ ಮಾಡಿಕೊಡ್ತಾ ಇದ್ದೇನೆ. ಇದು ನಿಮ್ಮ ಪರೀಕ್ಷೆಗೆ ಅನುಕೂಲವಾಗುತ್ತೆ. ನಿಮ್ಮ ಪರೀಕ್ಷೆಯಲ್ಲಿ ಕೇಳಬಹುದಾಗಿರುವ 5 ಅಂಕದ ಟಿಪ್ಪಣಿ ಮಾದರಿಯ ಪ್ರಶ್ನೆಗಳಿಗೆ ಕವಿ ಪರಿಚಯದ ಮೇಲೆ ಪ್ರಶ್ನೆಗಳನ್ನು ಕೇಳಿದರೆ ಇದು ತುಂಬ ಉಪಯುಕ್ತ. ಅದರಲ್ಲಿ 15 ಅಂಕದ 1 ಅಂಕದ ಪ್ರಶ್ನೆಗಳಲ್ಲಿ ನಾನು ಕೆಳಗಡೆ ಕೇಳಬಹುದಾಗಿರುವ ಪ್ರಶ್ನೆಗಳನ್ನು ಕೊಟ್ಟಿರ್ತೀನಿ. ಅದೇ ರೀತಿಯಾದ ಪ್ರಶ್ನೆಗಳು ಅಲ್ಲಿ ಬರಬಹುದು. ಆ ಕಾರಣಕ್ಕಾಗಿ ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಉಪಯುಕ್ತ ಮಾಹಿತಿ. ಅದರೊಂದಿಗೆ ಬಿಕಾಮ್ನ ಪ್ರಥಮ ಸೆಮಿಸ್ಟರ್ನ ಬೇಸಿಕ್ ಕನ್ನಡ ಪುಸ್ತಕ ವರ್ಕ್ಬುಕ್ಕನ್ನು ಕೂಡ ಬಿಟ್ಟಿದ್ದಾರೆ. ಆ ವರ್ಕ್ಬುಕ್ಕನ್ನು ಬರಲಿಕ್ಕೆ ಇಲ್ಲಿ ಇದು ಉಪಯೋಗವಾಗಬಹುದು. ವಿದ್ಯಾರ್ಥಿಗಳು ಇದನ್ನು ಪರಿಪೂರ್ಣವಾಗಿ ತಯಾರಿಸಿಕೊಳ್ಳಿ. ಈಗ ವೈದೇಹಿಯವರ ಕುರಿತಾಗಿ ಇಲ್ಲೊಂದಿಷ್ಟು ಮಾಹಿತಿ ಇದೆ. ಕ್ರೌಂಚ ಪಕ್ಷಿಗಳು ಎಂಬ ಕೃತಿಯನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡುವುದರ ಮೂಲಕ ಪ್ರಖ್ಯಾತ ಮತ್ತು ಪ್ರಭಾವಿ ಲೇಖಕಿಯರಾದ ವೈದೇಹಿಯವರ ಕುರಿತಾಗಿ ಇಲ್ಲಿ ಚರ್ಚಿಸುತ್ತಾ ಹೋಗೋಣ. ವೈದೇಹಿಯವರ ಭಾವಚಿತ್ರವನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದೇನೆ. ಇವರು ನಮ್ಮ ವೈದೇಹಿಯವರು. ವೈದೇಹಿಯವರು ಇವರ ಜನನವಾದದ್ದು 1945ರಲ್ಲಿ. ಸ್ಥಳ ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ ಇವರು ಜನಿಸ್ತಾರೆ. ತಂದೆ ಐರೋಡಿ ವೆಂಕಟ ನರಸಿಂಹ, ತಾಯಿ ಮಹಾಲಕ್ಷ್ಮಿ. ಇವರ ನಿಜನಾಮ ವಾಸಂತಿ ಅನ್ನೋದು ಇಲ್ಲಿ ಮುಖ್ಯವಾದ ಅಂಶ. ಹಲವಾರು ಸಾಹಿತ್ಯದ ಪ್ರಕಾರಗಳಲ್ಲಿ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡು ಕನ್ನಡ ಸಾಹಿತ್ಯಕ್ಕೆ ವಿಶಿಷ್ಟವಾದ ಕೃತಿಗಳನ್ನು ನೀಡ್ತಾರೆ. ಸಣ್ಣ ಕಥೆಗಳನ್ನು ಬರೀತಾರೆ. ಕಾವ್ಯ, ಕಾದಂಬರಿ, ಮಕ್ಕಳ ಸಾಹಿತ್ಯ, ಅನುವಾದ ಸಾಹಿತ್ಯ, ಹೀಗೆ ಎಲ್ಲ ಸಾಹಿತ್ಯ ಪ್ರಕಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಹಿತ್ಯ ಕೃಷಿ ಮಾಡಿರುವ ಲೇಖಕಿ. ಕೃತಿಗಳು, ಕಥಾ ಸಂಕಲನಗಳನ್ನು ನೋಡೋದಾದರೆ ಮರಗಿಡಬಳ್ಳಿ ಅಂತರಂಗದ ಪುಟಗಳು, ಗೋಲ ಸಮಾಜಶಾಸ್ತ್ರಜ್ಞ, ಟಿಪ್ಪಣಿಗೆ ಅಮ್ಮಚ್ಚಿ ಎಂಬ ನೆನಪು, ಹೀಗೆ. ಅಷ್ಟೇ ಅಲ್ಲದೆ ಇವರು ಕ್ರೌಂಚ ಪಕ್ಷಿಗಳು ಎನ್ನುವ ಅದ್ಭುತವಾದ ಒಂದು ಕಥೆಯನ್ನು ಕೂಡ ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಟ್ಟಿದ್ದಾರೆ. ಆ ಕ್ರೌಂಚ ಪಕ್ಷಿಗಳಿಂದಲೇ ವೈದೇಹಿಯವರು ಪ್ರಖ್ಯಾತರಾಗ್ತಾರೆ.
ಕ್ರೌಂಚ ಪಕ್ಷಿಗಳು ಕತೆ ಕಾರಣ, ಹೀಗೆ ಇತ್ಯಾದಿ ಕವನ ಸಂಕಲನಗಳನ್ನು ವೈದೇಹಿಯವರು ಬರೆದಿರತಕ್ಕಂಥದ್ದು. ಆಮೇಲೆ ಕವನ ಸಂಕಲನಗಳು ಹೀಗಿವೆ: ಬಿಂದು ಬಿಂದಿಗೆ, ಪಾರಿಜಾತ, ಹೂವ ಕಟ್ಟುವ ಕಾಯಕ, ದೀಪದೊಳಗಿನ ದೀಪ ಇತ್ಯಾದಿ ಕವನ ಸಂಕಲನಗಳನ್ನು ಕೂಡ ಬರೀತಾರೆ. ಕಾದಂಬರಿ, ಇವರು ಬರೆದ ಅದ್ಭುತವಾದ ಕಾದಂಬರಿ ಅಸ್ಪೃಶ್ಯರು ಅನ್ನೋದು. ನಂತರ ನಾಟಕಗಳನ್ನು ಕೂಡ ಬರೆದಿದ್ದಾರೆ. ಅದರಲ್ಲಿ ಸುಂಟರ ಗಾಳಿ, ಮೂಕನ ಮಕ್ಕಳು, ಗೊಂಬೆ, ಮ್ಯಾಕ್ಬೆತ್, ಡಣ ಡಂಗುರ, ನಾಯಿಮರಿ, ಹೀಗೆ ಇತ್ಯಾದಿ ನಾಟಕಗಳನ್ನು ಕೂಡ ಬರೀತಾರೆ. ಮಕ್ಕಳ ಸಾಹಿತ್ಯ ಸೂರ್ಯಬಂದ ಆನೆ ಮತ್ತು ಪುಟ್ಟ, ಸೂರ್ಯಬಂದ ಆನೆ ಮತ್ತು ಪುಟ್ಟ, ಕೋಟ ಗುಮ್ಮ, ಹಕ್ಕಿಯ ಹಾಡು, ಅರ್ಧಚಂದ್ರ, ಮಿಠಾಯಿ, ಅಳಿಲು, ರಾಮಾಯಣ, ಸತ್ತ ಅಂದ್ರ ಸಾಯ್ತಾರ, ಆನೆ ಬಂತೊಂದಾನೆ, ಹೀಗೆ ಮಕ್ಕಳಿಗಾಗಿಯೇ ಬರೆದ ವಿಶಿಷ್ಟವಾದ ಕೆಲವೊಂದಿಷ್ಟು ಸಾಹಿತ್ಯ. ರಾಜ ಲಿಯರ್ ಅಂತಕ್ಕಂಥದ್ದು ಕೂಡ ಅವರು ಬರೆದ ಮಕ್ಕಳ ಸಾಹಿತ್ಯದಲ್ಲಿ ಒಂದು. ಪ್ರಬಂಧ ಸಂಕಲನಗಳು ಕೂಡ ಇಲ್ಲಿ ಹೀಗಿವೆ: ಮಲ್ಲಿನಾಥ ಧ್ಯಾನ, ಮೇಜು ಮತ್ತು ಬಡಿಗೆ, ಜಾತ್ರೆ, ಹೀಗೆ ಇವರ ಪ್ರಬಂಧ ಸಂಕಲನಗಳು. ಇವರ ಕುರಿತಾಗಿರುವ ಅಭಿನಂದನಾ ಗ್ರಂಥ ಅಂತಂದರೆ ಇರುವಂತಿಗೆ ಅನ್ನೋದು ಇವರ ಅಭಿನಂದನಾ ಗ್ರಂಥವಾಗಿದೆ. ವೈದೇಹಿಯವರಿಗೆ ಪ್ರಶಸ್ತಿಗಳು ಹೀಗಿವೆ. ಇವರ ಗೋಲಕೃತಿಗೆ ಮೂಡಬಿದಿರೆಯಿಂದ ಕಥಾ ಆರ್ಗನೈಸೇಷನ್ ಪ್ರಶಸ್ತಿ ಸಿಗ್ತದೆ. ಅದೇ ಕೃತಿಗೆ ನವದೆಹಲಿಯಿಂದ ಕಥಾ ಪುರಸ್ಕಾರ ದೊರೀತದೆ. ಆಮೇಲೆ ಹಗಲು ಗೀಚಿದ ನಂಟ ಕೃತಿಗೆ ಕರ್ನಾಟಕ ಲೇಖಕಿಯರ ಸಂಘದಿಂದ ಅನುಪಮ ಪುರಸ್ಕಾರ ದೊರೀತದೆ. ಶಿವಮೊಗ್ಗದಿಂದ ಅದೇ ಕೃತಿಗೆ ಶಿವಮೊಗ್ಗದಿಂದ MK Indira ಪುರಸ್ಕಾರವು ಕೂಡ ದೊರೀತದೆ. ಆಮೇಲೆ ಅಸ್ಪೃಶ್ಯರು ಹಾಗೂ 5 ಮಕ್ಕಳ ನಾಟಕಗಳು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೀತದೆ. ಆಮೇಲೆ ಬಂದಿರುವ ಮುಖ್ಯವಾದ ಮಾಹಿತಿ, ಕ್ರೌಂಚ ಪಕ್ಷಿಗಳು ಎನ್ನುವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಕರ್ನಾಟಕ ಸರ್ಕಾರದಿಂದ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪುರಸ್ಕಾರವು ಕೂಡ, ಹೀಗೆ ಹಲವಾರು ಪ್ರಶಸ್ತಿಗಳು ನಮ್ಮ ವೈದೇಹಿ ಅವರಿಗೆ ಸಿಗ್ತವೆ. ಕಾರ್ಯನಿರ್ವಹಿಸಿದ ಪತ್ರಿಕೆಗಳು, ಹಲವಾರು ಪತ್ರಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕರ್ಮವೀರ, ಕರ್ಮವೀರ ಮಯೂರ ಸುಧಾ, ಪ್ರಜಾವಾಣಿ, ಉದಯವಾಣಿ, ಕಸ್ತೂರಿ, ಸಂಕ್ರಮಣ, ವನಿತಾ, ಮಲ್ಲಿಗೆ ಹೀಗೆ ಇತ್ಯಾದಿ ಪತ್ರಿಕೆಗಳಲ್ಲಿ ಕೂಡ ಸಂಪಾದಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಹಾಗಾದರೆ ವೈದೇಹಿ ಅವರ ಕುರಿತಾಗಿ ಕೇಳಬಹುದಾಗಿರುವ ಪ್ರಶ್ನೆಗಳು ಹೀಗಿರಬಹುದು. ವೈದೇಹಿಯವರ ನಿಜನಾಮ ಯಾವುದು? ಉತ್ತರ ಇದಕ್ಕೆ ವಾಸಂತಿ ಅನ್ನೋದು ವೈದೇಹಿಯವರ ನಿಜನಾಮ ಆಗಿದೆ. ವೈದೇಹಿಯವರ ತಂದೆ ತಾಯಿಗಳ ಹೆಸರೇನು? ತಂದೆ ಐರೋಡಿ ವೆಂಕಟ ನರಸಿಂಹ, ತಾಯಿ ಮಹಾಲಕ್ಷ್ಮಿ. ಈಗಾಗಲೇ ಕವಿ ಪರಿಚಯದಲ್ಲಿ ಇದನ್ನೆಲ್ಲವನ್ನು ನೋಡಿದ್ದೇವೆ. ಈ ರೀತಿಯಾದ ಪ್ರಶ್ನೆಗಳನ್ನು ನಿಮ್ಮ ಪರೀಕ್ಷೆಯಲ್ಲಿ ಕೇಳಬಹುದು. ವಿದ್ಯಾರ್ಥಿಗಳಿಗೆ ಇಲ್ಲಿ ಗಮನ ಇರಲಿ. ವೈದೇಹಿಯವರು ಯಾವಾಗ ಜನಿಸಿದರು? 1945 ಫೆಬ್ರವರಿ 12ರಂದು ಅವರು ಜನಿಸ್ತಾರೆ. ಪ್ರಶ್ನೆ 4, ಕ್ರೌಂಚ ಪಕ್ಷಿಗಳು ಇದು ಯಾರ ಕೃತಿಯಾಗಿದೆ? ಇದು ವೈದೇಹಿಯವರ ಕೃತಿಯಾಗಿದೆ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಇರುವಂಥದ್ದು. ವೈದೇಹಿಯವರ ಇದು ಮುಖ್ಯವಾದ ಪ್ರಶ್ನೆ. ವೈದೇಹಿಯವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯಿತು? ಹೀಗೂ ಕೇಳಬಹುದು. ಇಲ್ಲಿ ಕ್ರೌಂಚ ಪಕ್ಷಿಗಳು ಎಂಬ ಕೃತಿಗೆ, ಅಥವಾ ಕ್ರೌಂಚ ಪಕ್ಷಿಗಳು ಇದು ಯಾರ ಕೃತಿಯಾಗಿದೆ ಅಂತಲೂ ಕೂಡ ಕೇಳಬಹುದು, ಅಥವಾ ಯಾವ ಕೃತಿಗೆ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ ಬಂತು ಹೀಗೂ ಕೇಳ್ಬೋದು. ಇಷ್ಟು ವಿದ್ಯಾರ್ಥಿಗಳು ಇದನ್ನು ಗಮನದಲ್ಲಿ ಇಟ್ಕೊಂಡು ಬರೆದಿಟ್ಕೊಂಡು ನಿಮ್ಮ ಪರೀಕ್ಷಾ ಸಿದ್ಧತೆಯನ್ನು ಮಾಡಿಕೊಳ್ಳಿ. ಹೀಗೆ ಮುಂದಿನ ಅವಧಿಯಲ್ಲಿ ಇನ್ನುಳಿದ ಕವಿಗಳ ಪರಿಚಯ ಅದ ವಿಡಿಯೋವನ್ನು ಹಾಕ್ತೇನೆ. ಇಷ್ಟು ಮಾಹಿತಿ ವೈದೇಹಿಯವರ ಕುರಿತಾಗಿ. ಈ ಗದ್ಯ ಪದ್ಯ ಕವಿ ಪರಿಚಯದ ನೋಟ್ಸ್ಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಬೇಕಾಗಿರುವಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು, ನೋಟ್ಸ್ಗಳನ್ನು ಕಮೆಂಟ್ಸ್ ಮಾಡುವ ಮೂಲಕ ಪಡಿಬೋದು. ಇಂತಿ ನಿಮ್ಮ Bhimanna sir, BGS Spardha Academy. Thank you.